ಅಸ್ಸಾಂ ಮತ್ತು ಬಿಹಾರದಲ್ಲಿ ಇತ್ತೀಚೆಗೆ ಬಡವರ ಮನೆಗಳನ್ನ ಬುಲ್ಡೋಸರ್ ಮಾಡಿ ಉರುಳಿಸಿರುವ ವಿಡಿಯೋವನ್ನ ನೋಡಿದವರಿಗೆ ಸದ್ಯದಲ್ಲಿಯೇ ಇಂತಹ ಬುಲ್ಡೋಸರ್ karnatakaದಲ್ಲಿಯೂ ಸದ್ದು ಮಾಡ್ತದೆ ಅಂತ ಅಂದುಕೊಂಡಿರುವ ಸಾಧ್ಯತೆ ಇಲ್ಲ. ಯಾಕೆಂದ್ರೆ ಡಿಸೆಂಬರ್ ಇಪ್ಪತ್ತರಂದು ಮುಂಜಾನೆ ನಾಲ್ಕು ಗಂಟೆಗೆ ಬೆಂಗಳೂರಿನ ಯಲಹಂಕದ ಕೋಗಿಲು ಫಕೀರ್ ಕಾಲೋನಿ ಮತ್ತು ವಸೀಂ ಲೇಔಟ್ಗೆ ನುಗ್ಗಿದ ಬುಲ್ಡೋಸರ್ಗಳು ಮುನ್ನೂರಕ್ಕಿಂತಲೂ ಅಧಿಕ ಮನೆಗಳನ್ನು ಧ್ವಂಸ ಮಾಡಿದೆ. ಈ ಎಲ್ಲ ಮನೆಗಳು ಅಕ್ರಮವಾಗಿ ನಿರ್ಮಿಸಿಕೊಂಡ ಮನೆಗಳಾಗಿವೆ ಎಂದು ಬೆಂಗಳೂರು ಘನ ತ್ಯಾಜ್ಯ ನಿರ್ವಹಣಾ ಸಂಸ್ಥೆ ಮತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ತೀರ್ಮಾನಿಸಿ ಆರು ಜೆಸಿಬಿಗಳು, ಮುನ್ನೂರಕ್ಕೂ ಹೆಚ್ಚು ಪೊಲೀಸರು ಮತ್ತು ಮಾರ್ಷಲ್ಗಳನ್ನು ಬಳಸಿಕೊಂಡು ಈ ನೆಲಸಮ ಕಾರ್ಯ ನಡೆಸಿದೆ. ಇಲ್ಲಿ ಮೂರು ಸಾವಿರದಷ್ಟು ಜನರು ವಾಸಿಸುತ್ತಿದ್ರು. ಯಾವುದೇ ನೋಟಿಸ್ ನೀಡದೆ ಈ ಕಾರ್ಯಾಚರಣೆ ನಡೆಸಲಾಗಿದೆ. ಇಲ್ಲಿ ಬಡವರು ಮತ್ತು ದುರ್ಬಲರೇ ವಾಸಿಸುತ್ತಿದ್ರು. ಅದರಲ್ಲೂ ತೊಂಬತ್ತು ಶೇಕಡಕ್ಕಿಂತಲೂ ಹೆಚ್ಚು ಮುಸ್ಲಿಮರೇ ಇಲ್ಲಿ ವಾಸಿಸುತ್ತಿದ್ರು. ಬೆಂಗಳೂರಿನಲ್ಲಿ ಈಗ ತೀವ್ರ ಚಳಿಯ ವಾತಾವರಣ ಇದ್ದು ಏಕಾಏಕಿ ಮನೆಗಳು ಧ್ವಂಸಗೊಂಡ ಕಾರಣ ಮಕ್ಕಳು, ಗರ್ಭಿಣಿಯರು, ರೋಗಿಗಳು ತೀವ್ರ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಮುಂಜಾನೆ ನಾಲ್ಕು ಗಂಟೆಯಿಂದ ಆರಂಭವಾದ ಈ ಧ್ವಂಸ ಕಾರ್ಯ ಸಂಜೆ ಐದರವರೆಗೆ ನಡೆದಿದೆ. ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಈ ಪ್ರದೇಶ ಒಳಪಡುತ್ತೆ. ಸರ್ಕಾರಕ್ಕೆ ಸೇರಿದ ಈ ಜಮೀನಿನಲ್ಲಿ ಇಪ್ಪತ್ತು ವರ್ಷಗಳಿಂದಲೂ ಬಡವರು ಸಣ್ಣ ಪುಟ್ಟ ಮನೆಗಳನ್ನ ಕಟ್ಟಿಕೊಂಡು ವಾಸ ಮಾಡ್ತಾ ಇದ್ರು. ವಿಶೇಷವಾಗಿ ಭಿಕ್ಷೆ ಬೇಡಿ ಮತ್ತು ದರ್ಗಾದ ಬಳಿ ಹಾಡುಗಳನ್ನ ಹಾಡಿ ಬದುಕು ಕಟ್ಟಿಕೊಂಡ ಬಡವರೇ ಇಲ್ಲಿ ಹೆಚ್ಚಿದ್ರು. ಇಲ್ಲಿ ವಾಸಿಸುತ್ತಿರುವವರಿಗೆ ಆಧಾರ್ ಕಾರ್ಡ್ ಇದೆ, ವೋಟರ್ ಐಡಿ ಇದೆ, ಹಾಗೆ ಗುರುತಿಗೆ ಮತ್ತು ನಾಗರಿಕತ್ವಕ್ಕೆ ಸಂಬಂಧಿಸಿದ ಇನ್ನಿತರ ದಾಖಲೆಗಳು ಕೂಡ ಇವರ ಬಳಿ ಇವೆ. ಮುಂಜಾನೆ ನಿದ್ದೆಯಲ್ಲಿದ್ದಾಗಲೇ ಬುಲ್ಡೋಸರ್ಗಳು ಬಂದು ಮನೆಯ ಮೇಲೆ ದಾಳಿ ಮಾಡಿವೆ. ನಾವು ಭಯದಿಂದ ಹೊರಬಂದೆವು, ಮನೆಯಲ್ಲಿರುವ ಯಾವ ವಸ್ತುಗಳನ್ನು ಪಡೆದುಕೊಳ್ಳುವುದಕ್ಕೆ ಪೊಲೀಸರು ಬಿಡಲಿಲ್ಲ ಅಂತ ಸಂತ್ರಸ್ತರು ಕಣ್ಣೀರು ಹಾಕಿದ್ದಾರೆ.
ಆರು ಗಂಟೆಗೆ ನಾವು ಎಲ್ಲರೂ ಮಲ್ಕೊದ್ದು, ನನ್ನ ಮಕ್ಕಳು ನಾನು ಎಲ್ಲರೂ ಮಲ್ಕಿದ್ರೆ ಸಾರ್ ಬಂದ್ರು, ಎಲ್ಲಾರು ಡೀಸೆಲ್ ಸಾರ್ ಎಲ್ಲಾರು ಬಂದ್ರು ಬಂದ್ರು ಮಕ್ಳು ಹಿಂಗೆ ಇದ್ದಾರೆ, ಮಲ್ಕೊದ್ದಾರೆ. ಎಲ್ಲರಿಗೂ ತಗೊಂಡು ಆಚೆ ಬಿಸಾಕ್ಬಿಟ್ರು ಪೊಲೀಸವರು. ಎಲ್ಲಾರು ಬಿಸಾಕ್ಬಿಟ್ಟು ನಮ್ಗುನು ಕೈಯಲ್ಲಿ ತಗೊಂಡೋಗಿ ಆ ಕಡೆ ಬಿಚ್ಚಾಕಿದ್ರು. ಎಲ್ಲಾರ್ಗು ಬಂದ್ ಬೆಡ್ಶೀಟ್ ತಗೊಂಡಿಲ್ಲ, ಒಂದ್ ಪಾತ್ರೆ ತಗೊಂಡಿಲ್ಲ, ಒಂದ್ ಏನು ತಗೊಂಡಿಲ್ಲ. ಬರೇ ಏನ್ ಹೇಳ್ತಾ ಇದಾರೆ, ಗ್ಯಾಸ್ ಒಂದೇ ತಗೊಳ್ರಿ, ಏನು ತಗೊಂಡ್ಬ್ಯಾಡ್ರಿ, ಎಲ್ಲ ಬಿಚ್ಬಿಟ್ರಿ, ಇಲ್ಲೇ ಇಲ್ಲೇ ಹಾಕ್ಬೇಕು ನೀವು ಎಲ್ಲ.
ಏನಕ್ಕೆ ಗ್ಯಾಸ್ ಅದಕ್ಕೆ ತಗೋಬೇಕಂತೆ?
ಏನು ಗೊತ್ತಿಲ್ಲ, ಅದೇ ಒಂದೇ ಹೇಳಿದ್ದು ಅವ್ರು, ಬ್ಲಾಸ್ಟ್ ಆಗುತ್ತೆ ಅಂತ.
ಏನ್ ಬ್ಲಾಸ್ಟ್ ಆಗುತ್ತಂತ?
ಇಲ್ಲೇ ಇರ್ತೀವಿ ನಾವು, ಇಲ್ಲೇ ಸತ್ತೀವಿ, ನಮ್ಗೆ ಇಷ್ಟು ವರ್ಷದಿಂದ ನಾವ್ ಇಲ್ಲೇ ಇದ್ದೀವಿ. ಅಲ್ಲಿ ಇವಾಗ ಯಾಕೆ ಹೋಗ್ಬೇಕು ನಾವು? ನಮ್ಗೆ ಬೇಕೇ ಬೇಕು, ನಮ್ ಮನೆ ನಮ್ಗೆ ಬೇಕು.
ಇಲ್ಲಿ ಸುಮಾರು ಐನೂರರಷ್ಟು ಮಕ್ಕಳು ಸರ್ಕಾರಿ ಮತ್ತು ಖಾಸಗಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ಸಚಿವರು ಇಲ್ಲಿಗೆ ಬಂದು ರಸ್ತೆ ಮಾಡಿಕೊಡುವುದಾಗಿಯೂ ಈ ಹಿಂದೆ ಹೇಳಿದ್ರು. ಕುಡಿಯುವ ನೀರಿನ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ರು. ಈಗ ಅವರೆಲ್ಲ ನಮ್ಮನ್ನ ಬೀದಿಗೆ ಅಟ್ಟಿದ್ರು. ದಿಢೀರ್ ಕಾರ್ಯಾಚರಣೆಯಿಂದ ನಮಗೆ ದಿಕ್ಕು ತೋಚದಾಗಿದೆ ಎಂದು ಸ್ಥಳೀಯರು ಹೇಳಿದ್ದಾರೆ.
ಹೋರಾಟ ಮಾಡ್ರಿ, ನಾವು ನೀರ್ಗೋಸ ಹೋರಾಟ ಮಾಡಿದೀವಿ, ಕರೆಂಟ್ ಹತ್ತ ಹೋರಾಟ ಮಾಡಿದೀವಿ, ಎಲ್ಲರಿಗೂ ಹೋರಾಟ ಮಾಡಿದೀವಿ. ಒಂದು ಒಂದು ಪ್ರೆಷಂಗ್ ಅಲ್ಲ, ಎಲ್ಲ ಹೋರಾಟ ಮಾಡಿದೀವಿ. ನನ್ಗೆ ಆರು ಮಕ್ಕಳು, ನಾನು ಇಲ್ಲೇ ಜೀವ ಮಾಡ್ತಿದ್ದೀನಿ. ಚಿಕ್ಕ ಮಗು ಆಗಿಂದ ತಗೊಂಡ್ ಬಂದು ಇಲ್ಲಿ ಕಿಕ್ಕಿದ್ದಾರೆ ನಮ್ಮಮ್ಮ. ಅವಾಗಿಂದ ನಾನು ಇಲ್ಲೇ ಇದ್ದೀನಿ, ಇಲ್ಲೇ ಮದ್ವೆ ಆಗಿದೆ, ಇಲ್ಲೇ ಮಕ್ಕಳು ಆಗಿದೆ ನನ್ಗೆ. ಆರು ಮಕ್ಕಳು ಇಲ್ಲೇ ಉರ್ದು ಸ್ಕೂಲ್ಗೆನೆ ಹೋಗೋದು ನನ್ನ ಮಕ್ಕಳು. ಆರು ಮಕ್ಕಳು ಹೋಗುತ್ತಾರೆ. ಒಂದ್ ಮಗು ನಾನು ನನ್ನ ಕೈಯಲ್ಲಿ ಐತೆ, ಒಂದು ವರ್ಷ ಮೂರ್ ತಿಂಗಳು ಆ ಹುಡುಗಿಗೆ ಅಷ್ಟೇ.
ಆರು ಮಕ್ಕಳು ಇಲ್ಲೇ ಇರ್ತಾರೆ. ನಾನು ಭಿಕ್ಷೆ ಬಡಿಯಕ್ ಹೋಗೋದು, ನಮ್ಮ ಯಜಮಾನ್ ಭಿಕ್ಷೆ ಬಡಿಯೋರು ಹೋಗೋ. ನಾನು ಏನಂದ್ರೆ ಏನೋ ಇದು ಇದು ಅಂತಾರಲ್ಲ ಸರ್, ಕವಾಲಿ ಹೊಡಿತಾರೆ ನಮ್ಮ ಯಜಮಾನ್. ನಾನ್ ಭಿಕ್ಷೆ ಹೋಗ್ತೀನಿ. ಏನಂತ ದುಡಿಮೆ ಮಾಡ್ಬೇಕು? ನಾವು ದುಡಿಮೆ ಮಾಡ್ತೀವಿ, ಒಂದೊಂದು ರೂಪಾಯಿ ಕಷ್ಟಪಟ್ಟು ಭಿಕ್ಷೆ ಮಾಡಿ ದುಡಿಮೆ ಮಾಡಿ ಮನೆ ಕಟ್ಟಿದೀವಿ. ಅದು ಬಿಲ್ಸನಕ್ಕೂ ಸ್ವಲ್ಪ ಹೊತ್ತು ಟೈಮ್ ಕೊಡ್ರಿ ನಮ್ಗೆ, ನಮ್ಮ ಎಲ್ಲ ಪಾತ್ರೆ ನಮ್ಮ ಸಾಮಾನು ಎಲ್ಲ ತಗೊಂತೀನಿ ಅಂದ್ರೂ ಕೊಟ್ಟಿಲ್ಲ ಅವ್ರು.
ಈ ನಡುವೆ ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನು ಸಮರ್ಥಿಸಿದ್ದಾರೆ. ವಿದ್ಯಾರ್ಥಿಗಳು ಪುಸ್ತಕಗಳನ್ನು ಹೊರತರ್ತೇವೆ ಎಂದು ಹೇಳಿದರೂ ಪೊಲೀಸರು ಕೇಳಲಿಲ್ಲ. ಪ್ರತಿಭಟನೆ ನಡೆಸಿದವರನ್ನ ಅತ್ಯಂತ ತುಚ್ಛವಾಗಿ ನೋಡಿದ್ರು. ಕನಿಷ್ಠ ತೆರವುಗೊಳಿಸುವುದಕ್ಕೆ ಒಂದು ದಿನದ ಅವಕಾಶವನ್ನು ಕೊಡಲಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ.
ಸೊ ಇದಕ್ಕೆ ಕಾನೂನಿನ ಅಡಿಯಲ್ಲಿ ಕೊಡಬೇಕಾದಂತಹ ನೋಟಿಸ್ ಅನ್ನು ಕೂಡ ಕೊಡದೆ ಸುಪ್ರೀಂ ಕೋರ್ಟ್ನ ಕೆಲವು ಆದೇಶಗಳನ್ನ ವಿರುದ್ಧವಾಗಿ ಅದನ್ನ ಡೆಮಾಲಿಷನ್ ಅನ್ನ ಮಾಡಿದ್ದಾರೆ. ಮತ್ತೆ ಅಲ್ಲಿಯ ಕೆಲವು ನೊಂದವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಹಿಳೆಯರು ಮಕ್ಕಳನ್ನು ಕೂಡ ನೋಡ್ಲಿಲ್ಲ. ಅಲ್ಲಿ ಕೆಲವು ಗರ್ಭಿಣಿಯರು ಕೂಡ ಇದ್ರು. ಆ ಗರ್ಭಿಣಿಯನ್ನು ಕೂಡ ಅವರಿಗೆ ಬೇಕಾದಂತಹ ವ್ಯವಸ್ಥೆಯನ್ನು ಕೂಡ ಮಾಡಲಿಲ್ಲ. ಸೊ ಇದರಿಂದ ಇದು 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 ಖಂಡಿತವಾಗಿಯೂ ಕೂಡ ಕಾನೂನು ಬಾಹಿರ ಕೆಲಸವನ್ನು ಯಾರೋ ದುರುದ್ದೇಶದಿಂದ ಇಟ್ಕೊಂಡು ಮಾಡಿದ್ದಾರೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಮಾನವ ಹಕ್ಕುಗಳಿಗೆ ಕೂಡ ನಾವು ಅದನ್ನ ಕೊಟ್ಟಿದ್ದೇವೆ. ಸೊ ಇವರಿಗೆ ಇವಾಗ ಸದ್ಯಕ್ಕೆ ಅವರಿಗೆ ಬೇಕಾದಂತದ್ದು ಒಂದು ಶೌಚಾಲಯ ಅಲ್ಲಿ ಬೇಕು, ಇಮಿಡಿಯೇಟ್ ಪ್ರೊವೈಡ್ ಮಾಡಬೇಕು. ಅದೇ ರೀತಿ ಶಾಲೆ ಅಲ್ಲಿ ಇರುವ ಸ್ಥಳೀಯ ಅಲ್ಲಿ ಪಕ್ಕದಲ್ಲಿರುವಂತಹ ಸರ್ಕಾರಿ ಶಾಲೆ ಶಾಲೆಯಲ್ಲಿ ಅವರಿಗೆ ಇವಾಗ ತಾತ್ಕಾಲಿಕ ಅವರಿಗೆ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಬಟ್ ಅದಕ್ಕೆ ಸಂಪೂರ್ಣ ವ್ಯವಸ್ಥೆ ಇಲ್ಲ. ಟೆಂಟ್ ಹಾಕಿ ಶಾಮಿಯಾನ ಹಾಕಿ ಕೊಟ್ಟಿದ್ದಾರೆ. ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಕೊಡುವವರೆಗೆ ಅವರಿಗೆ ಒಂದು ಸರ್ಕಾರಿ ಶಾಲೆಯಲ್ಲಿ ಇರುವ ಇರಲಿಕ್ಕೆ ವಾಸ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವು ಕೇಳಿಕೊಳ್ತಾ ಇದ್ದೇವೆ, ನಾವು ಕೇಳಿಕೊಂಡಿದ್ದೇವೆ. ಅಲ್ಲಿ ಲೋಕ ಸ್ಥಳೀಯ ಎಂ ಎಲ್ ಎ ಅವರು ಕೂಡ ನಾವು ಬೆಳಿಗ್ಗೆ ಅವರ ಹತ್ರ ನೊಂದವರು ಕೂಡ ಕರ್ಕೊ ಬರ್ಲಿಕ್ಕೆ ಹೇಳಿದ್ದಾರೆ. ಅವರು ಕೂಡ ನಮ್ಮ ಡಿಮ್ಯಾಂಡ್ ಅದೇ ಡಿಮ್ಯಾಂಡ್ ಅನ್ನು ಅವರ ಮುಂದೆ ಇಟ್ಟಿದ್ದೇವೆ. ಮತ್ತೆ ಬೇರೆ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಯಾವ ರೀತಿಯ ಹೋರಾಟ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನಾವು ಕೂಡ ಅವಲೋಕನ ಮಾಡ್ತಾ ಇದ್ದೇವೆ. ಡಾಕ್ಯುಮೆಂಟ್ ಅನ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ದೇವೆ. ಅವರ ಹತ್ರ ಇರುವಂತಹ ಡಾಕ್ಯುಮೆಂಟ್ಗಳು ಏನೇನಿದ್ದಾವೆ, ವಾಸದ ಅವರ ದೃಢೀಕರಣ ಪತ್ರ ಇದೆಯಾ ಅಥವಾ ಏನಾದರೂ ಲ್ಯಾಂಡ್ ರೆಕಾರ್ಡ್ಸ್ ಏನಾದರೂ ಇದೆಯಾ ಅಂತ ಹೇಳಿ ನಾವು ನೋಡ್ತಾ ಇದ್ದೇವೆ. ಸೊ ಇದರಲ್ಲಿ ಇದ್ರೆ ನಾವು ಹೈಕೋರ್ಟ್ ಅಲ್ಲೂ ಕೂಡ ಪಿಟಿಷನ್ ಫೈಲ್ ಮಾಡಲಿಕ್ಕೆ ಕೆಲವರು ಮುಂದೆ ಬಂದಿದ್ದಾರೆ, ಮಾಡಲೇಬೇಕು ಅಂತ ಹೇಳಿ. ಕೆಲವರು ಇನ್ನೂ ಮಾಹಿತಿ ಮಾಹಿತಿ ಪ್ರಕಾರ ಇನ್ನೊಂದು ಕೆಲವು ಮನೆ ಇನ್ನೂ ನೂರು ನೂರ ಐವತ್ತು ಮನೆಗಳನ್ನು ಧ್ವಂಸ ಮಾಡಲಿಕ್ಕೂ ಕೂಡ ಅವರು ಹೇಳಿದ್ದಾರೆ, ಖಾಲಿ ಮಾಡ್ಲಿಕ್ಕೆ ಅಂತ ಹೇಳಿ ಹೇಳಿದ್ದಾರೆ. ಸೊ ಯಾರೆಲ್ಲ ಇನ್ನು ಮನೆ ಯಾರು ಧ್ವಂಸ ಆಗ್ಲಿಲ್ವೋ ಅವರಿಗೆ ಬಂದ್ರೆ ಕೆಲವು ಡಾಕ್ಯುಮೆಂಟ್ಗಳು ಏನಾದ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ರೆ ಅದಕ್ಕೂ ಹೈಕೋರ್ಟ್ನಲ್ಲಿ ಬೇಕಾದಂತಹ ಕಾನೂನಿನ ಹೋರಾ ಕಾನೂನಿನ ಹೋರಾಟವನ್ನು ಮಾಡುವ ವ್ಯವಸ್ಥೆಯನ್ನು ಕೂಡ ನಮ್ಮ ಎ ಪಿ ಸಿ ಆರ್ನ ವತಿಯಿಂದ ನಾವು ಮಾಡ್ತಾ ಇದ್ದೇವೆ.